ಹಾಯ್ ಗೆಳೆಯರೇ, ಜಗನ್ ತನ್ನ ಕುಟುಂಬದೊಂದಿಗೆ ಖುಷಿಯಾಗಿದ್ದ. ಒಂದು ದಿನ ಅವನು ಹೊರಗೆ ಬಾಲ್ಕನಿಯಲ್ಲಿ ಚಹಾ ಕುಡಿಯುತ್ತಾ ನಿಂತಾಗ ಅವನಿಗೆ ಅಚಾನಕ್ಕಾಗಿ ಕೆಲವು ವರ್ಷಗಳ ಹಿಂದೆ ಒಂದು ಘಟನೆ ನೆನಪಿಗೆ ಬಂದಿತ್ತು. ಅದೇನು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಜಗನ್ ಹಳ್ಳಿಯೊಂದರಲ್ಲಿ ಪದವಿ ಓದುತ್ತಿದ್ದ ವೇಳೆ ನನಗೆ ಆ ವಿಡಿಯೋಗಳನ್ನು ನೋಡುತ್ತಿದ್ದೆ. ಆದರೆ ಎಂದಿಗೂ ಯಾವತ್ತಿಗೂ ನನಗೆ ನೇರವಾಗಿ ನೋಡಲು ಏನೂ ಸಿಕ್ಕಿರಲಿಲ್ಲ. ಹಾಗಾಗಿ ಕಾಲೇಜಿನ ದಿನಗಳಲ್ಲಿ ಗೆಳೆಯರ ಹತ್ತಿರ ಆ ಸಿನಿಮಾಗಳನ್ನು ಆಗಾಗ ನೋಡುತ್ತಿದ್ದೆ. ಇದಾದ ಮೇಲೆ ಏನು ಮಾಡ್ತಾರೆ ಅಂತ ನಿಮಗೆಲ್ಲ ಗೊತ್ತು. ಅದನ್ನ ಹೇಳುವ ಅವಶ್ಯಕತೆ ಇಲ್ಲ ಎಂದು ಹೀಗೆ ನೋಡಿದಾಗೊಮ್ಮೆ ಯಾರಾದರೂ ಸಿಗಬಾರದೇ ಎಂದೆಲ್ಲ ನನಗೆ ಯೋಚನೆ ಬರುತ್ತಿತ್ತು. ಅಲ್ಲದೆ ಎದುರು ಮನೆಯ ಜಿಂಕಿ ಏನಾದರೂ ಹೊರಗೆ ಕೆಲಸ ಮಾಡುತ್ತಿದ್ದಾರೆ ನಮ್ಮ ಮನೆಯಿಂದ ನೇರವಾಗಿ ನೋಡುತ್ತಿದ್ದೆ. ಅವರು ಅಂಗಳದಲ್ಲಿ ಕುಳಿತು ಪಾತ್ರೆ ತೊಳೆಯುವಾಗ ನಾನು ನೋಡುತ್ತಾ ಕೂರುತ್ತಿದ್ದೆ. ಹೀಗೆ ಹಳ್ಳಿಯಲ್ಲಿ ಎಲ್ಲವೂ ನಡೆದಿತ್ತು. ಇನ್ನು ಇದು ಒಂದು ಕಡೆಯಾದರೆ ಮತ್ತೊಂದೆಡೆ ನನ್ನ ಊದು ಕೂಡ ಚಾಲ್ತಿಯಲ್ಲಿ ಇತ್ತು. ನಾನು ಮೊದಲ ವರ್ಷ ಎಬಿಸಿಯಲ್ಲಿ ಓದುತ್ತಿದ್ದಾಗ ನನಗೆ ಗಣಿತ ಎಂದರೆ ಬಹಳ ಕಷ್ಟವಾಗಿತ್ತು. ಹಾಗಾಗಿ ನನಗೆ ಯಾವಾಗಲೂ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬರುತ್ತಿತ್ತು. ಹಾಗಾಗಿ ಮನೆ ಎದುರಿಗೆ ಇದ್ದ ಅವರು ನನಗೆ ಯಾವಾಗಲೂ ಗಣಿತದ ಲೆಕ್ಕಗಳನ್ನು ಬಿಡಿಸಲು ನೆರವಾಗುತ್ತಿದ್ದರು. ಹೀಗೆ ಒಂದು ದಿನ ನಾನು ಗಣಿತ ಬಿಡಿಸುತ್ತಾ ಹೊರಗೆ ಕೂತಾಗ, ಯಾಕೋ ಹೀಗೆ ಮಾಡಿದ್ದೀಯಾ, ಏನಾದರೂ ಸಮಸ್ಯೆ ಆಗಿದೆಯಾ ಎಂದು ಪ್ರಶ್ನಿಸಿದರು. ನಾನು ಅಂತದ್ದೇನಿಲ್ಲ, ಅದೇ ಮಾಮೂಲು, ಈ ಗಣಿತ ಲೆಕ್ಕ ಬಿಡಿಸೋಕೆ ಆಗ್ತಿಲ್ಲ ಎಂದಾಗ ಅವರು ಸರಿಬಾರೋ ನಾನು ಹೇಳಿ ಕೊಡ್ತೀನಿ ಎಂದರು. ಆಮೇಲೆ ಅವರು ಪಾತ್ರೆ ತೊಳೆದು ನಮ್ಮ ಕಟ್ಟೆಯ ಹತ್ತಿರ ಬಂದು ನನಗೆ ಹೇಳಿಕೊಡುವಾಗ ನಾನು ಲೆಕ್ಕವನ್ನು ನೋಡದೆ ಸುಮ್ಮನೆ ಮೊಬೈಲ್ ನೋಡ್ತಾ ಕೂತಿದ್ದೆ. ಆಗ ಅವರು ಏನೋ ಲೆಕ್ಕ ಗೊತ್ತಿಲ್ಲ ಅಂತೀಯ, ಮತ್ತೆ ಮೊಬೈಲ್ ನೋಡ್ತಾ ಕೂತರೆ ಹೇಗೆ ತಿಳಿಯುತ್ತೆ ಅಂತ ನನಗೆ ಬೈಯುತ್ತಿದ್ದರು. ಹೀಗೆ ಹೆಚ್ಚು ಕಡಿಮೆ ನಡೆಯುತ್ತಲೇ ಇತ್ತು. ಹೀಗೆ ಒಂದು ದಿನ ನಾನು ಅವರ ಮನೆಗೆ ಹೋದಾಗ ಅವರು ನನಗೆ ಸಿಕ್ಕಾಪಟ್ಟೆ ಬೈದು ಅದರಲ್ಲಿ ಅಂತದ್ದು ಏನಿದೆ, ಯಾವಾಗಲೂ ಇದರ ಜೊತೆಗೆ ಇರುತ್ತೀಯಾ ಎಂದು ಬೈಯುತ್ತಿದ್ದರು. ನಾನು ಏನಿಲ್ಲ, ಹಾಗೆ ಸುಮ್ಮನೆ ನೋಡ್ತಾ ಇದ್ದೀನಿ ಅಂತೆಲ್ಲ ಹೇಳುತ್ತಿದ್ದೆ. ಆದರೆ ಅವರು ಮತ್ತೆ ನನಗೆ ಬೈಯುತ್ತಾ ನೀನು ಚೆನ್ನಾಗಿ ಓದಿದರೆ ಮುಂದೆ ನಿನಗೆ ಸರ್ಕಾರಿ ಕೆಲಸ ಅದು ಇದು ಸಿಗುತ್ತೆ ಅಂತೆಲ್ಲ ಹೇಳುತ್ತಿದ್ದರು. ಹೀಗೆ ಅವರು ಪಕ್ಕದಲ್ಲಿ ಕೂತು ಹೇಳಿದರು ಕೊಡುವಾಗ ನನಗೆ ಬೈಯುತ್ತಾ ಹೊಡೆಯುತ್ತಿದ್ದರು. ಅವರು ನನ್ನ ಪಕ್ಕದಲ್ಲಿ ಕುಳಿತರೂ ಸಹಿತ ನನಗೆ ಏನೂ ಎನಿಸುತ್ತಿಲ್ಲ. ಯಾಕಂದರೆ ಅವರು ನನ್ನ ಒಳ್ಳೆಯದಾಗೆ ಬೈದು ಹೇಳ್ತಾರೆ ಅಂತ ಸುಮ್ಮನಿರುತ್ತಿದ್ದೆ. ಅಲ್ಲದೆ ಅವರನ್ನು ನೋಡುತ್ತಿದ್ದರೂ ಸಹಿತ ಬೇರೆ ಭಾವನೆ ಎಂದಿಗೂ ಬಂದಿರಲಿಲ್ಲ. ಹೀಗೆ ಒಂದು ಸಲ ಹೊರಗೆ ಕಟ್ಟೆ ಮೇಲೆ ಕೂತಾಗ ಅವರು ಯಾಕೋ ಇವತ್ತು ಶಾಲೆಗೆ ಹೋಗಿಲ್ವ ಎಂದಾಗ ನಾನು ಇಲ್ಲ ಹೋಗಿಲ್ವ, ಯಾಕೋ ಸ್ವಲ್ಪ ಹುಷಾರಿಲ್ಲ ಅನಿಸ್ತಾ ಇದೆ ಅಂದೆ. ಆಗ ಅವರು ಸರಿ ಅಂತ ಹೇಳಿ ಸರಿಯಾಗಿ ಡಾಕ್ಟರ್ ಹತ್ತಿರ ತೋರಿಸಿದ್ದೀಯಾ ಅಂತೆಲ್ಲ ಕೇಳಿ ತಮ್ಮ ಪಾಡಿಗೆ ತಾವು ಎದ್ದು ಹೋದರು. ಇನ್ನು ಮನೆಯಲ್ಲಿ ಇದ್ದ ನಾನು ಸುಮ್ಮನೆ ರೆಸ್ಟ್ ಮಾಡದೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಮೊಬೈಲ್ ಬಳಸ್ತಾ ಇದ್ದೆ. ಇನ್ನು ನಮ್ಮೂರಿನಲ್ಲಿ ಕರೆಂಟ್ ಹೋಗುವುದು ಸಾಮಾನ್ಯವಾಗಿತ್ತು. ಅವತ್ತು ಅದು ನನಗೆ ನೆನಪೇ ಇರಲಿಲ್ಲ. ನಾನು ಸಂಜೆ 7ರ ಸುಮಾರಿಗೆ ಚಾರ್ಜ್ ಇಡೋಕೆ ಅಂತ ಹೋದಾಗ ಕರೆಂಟ್ ಇದ್ದಿರಲಿಲ್ಲ. ಕೊನೆಗೆ ನಾನು ಎದುರುಗಡೆ ಮನೆಯಲ್ಲಿ ಬ್ಯಾಟರಿ ಇದ್ದಿದ್ದರಿಂದ ಅವರಿಗೆ ಹೇಳಿ ನನ್ನ ಮೊಬೈಲ್ ಚಾರ್ಜ್ ಇಟ್ಟು ಮನೆಗೆ ಬಂದಿದ್ದೆ.
ಈ ಹಿಂದೆ ಹೀಗೆ ಇಟ್ಟಾಗಲೆಲ್ಲ ಲಾಕ್ ಮಾಡಿ ಇಡುತ್ತಿದ್ದೆ. ಆದರೆ ಅವತ್ತು ನನ್ನ ದುರಾದೃಷ್ಟ ಇತ್ತು ಎನ್ನಿಸುತ್ತೆ. ಮೊಬೈಲ್ ಚಾರ್ಜ್ ಇಡೋಕೆ ನನ್ನಪ್ಪ ಕರೆದು ಬಾರೋ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಹೊಲಕ್ಕೆ ಹೋಗಬೇಕು ಎಂದಾಗ ನಾನು ಸರಿ ಅಂತ ಹೇಳಿದ್ದೆ. ಆಮೇಲೆ ಮೊಬೈಲ್ ಹಾಗೆ ಚಾರ್ಜ್ ಇಟ್ಟು ಅವರಿಗೆ ಹೇಳಿದಾಗ ಅವರು ಸರಿ ಹೋಗಿ ಬಾ ಅಂತ ಹೇಳಿದರು. ನಾನು ಅವತ್ತು ನನ್ನ ಮೊಬೈಲ್ ಲಾಕ್ ಮಾಡುವುದು ಮರೆತು ನನ್ನಪ್ಪನ ಬೈಕ್ ಮೇಲೆ ಹೊಳಕ್ಕೆ ಹೋಗಿದ್ದೆ. ಹೀಗೆ ಹೊಲದಲ್ಲಿ ಕೆಲಸ ಮಾಡುವಾಗಲೇ ನನಗೆ ನನ್ನ ಮೊಬೈಲ್ ಲಾಕ್ ಬಗ್ಗೆ ನೆನಪಾಯಿತು. ಆಯ ಕೂಡಲೇ ನಾನು ನನ್ನಪ್ಪನಿಗೆ ಬೈಕಿ ಕೊಟ್ಟು ಸ್ವಲ್ಪ ಮನೆಗೆ ಹೋಗ್ತೀನಿ ಅಂತ ಹೇಳಿ ದೌಡಾಯಿಸಿಕೊಂಡು ಹೊರಟೆ. ಅರ್ಜೆಂಟ್ ಕೆಲಸ ಇದೆ ಎಂದಾಗ ಅವರು ಮೊಬೈಲ್ ಅಂತೆ ಮೊಬೈಲ್ ಮೊದಲು ಈ ಎಲ್ಲಾ ಜೋಳದ ಚೀಲ ಒಳಗೆ ಇಡು. ಮಳೆ ಬಂದರೆ ನಮಗೆ ಸಮಸ್ಯೆ ಅಂತ ಹೇಳಿ ಗದರಿಸಿದರು. ನಾನು ಕೆಲಸ ಮಾಡುತ್ತಾ ಮೊಬೈಲ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಎಲ್ಲ ಹೊಲದಲ್ಲಿ ಕೆಲಸ ಮಾಡಿ ಮನೆಗೆ ಬಂದಾಗ ಸುಮಾರು 8:30 ಆಗಿತ್ತು. ನಾನು ನನ್ನ ಮೊಬೈಲ್ ತರೋಕೆ ಅಂತ ಎದುರು ಮನೆಗೆ ಹೋದಾಗ ಅದು ಅಲ್ಲಿ ಇರಲಿಲ್ಲ. ನನಗೆ ಗಾಬರಿಯಾಗಿತ್ತು. ಆಗ ನಾನು ಅವರಿಗೆ ಮೊಬೈಲ್ ಎಲ್ಲಿದೆ ಅಂದಾಗ ಅವರು ಅಲ್ಲೇ ಇದೆ ನೋಡು, ಬ್ಯಾಟರಿ ಕುಲ್ ಆಗಿದ್ದಕ್ಕೆ ನಾನೇ ಅದನ್ನ ಬೇರೆಡೆ ಇಟ್ಟಿದ್ದೆ ಎಂದರು. ನಾನು ಅದನ್ನ ತಗೊಂಡು ಹೋಗುವಾಗ ಅವರು ಯಾಕೋ ನನ್ನ ವಿಚಿತ್ರವಾಗಿ ನೋಡೋದಕ್ಕೆ ಶುರು ಮಾಡಿದರು. ಆಗ ನಾನು ಏನು ಇವತ್ತು ಹೀಗೆ ನೋಡ್ತಿದ್ದೀರಾ, ಏನಾಗಿದೆ, ಏಕೆ ಹಾಗೆ ನೋಡ್ತಿದ್ದೀರಿ ಎಂದಾಗ ಅವರು ಮೊದಲು ಚೆನ್ನಾಗಿ ಓದೋದನ್ನ ಕಲಿ, ಆಮೇಲೆ ಎಲ್ಲ ತಾನಾಗಿಯೇ ಸಿಗುತ್ತೆ ಎಂದರು. ಇವಾಗ ಏನಾಗಿದೆ ಅಂತ ಹೀಗೆ ಹೇಳ್ತಿದ್ದೀರಾ ಎಂದಾಗ ಅವರು ನಿನ್ನ ಮೊಬೈಲ್ಗೆ ಲಾಕಿಟ್ಟರೆ ಚೆನ್ನಾಗಿರುತ್ತೆ, ಅದರಲ್ಲಿರೋ ಸಿನಿಮಾ ನೋಡಿದರೆ ನಿನ್ನ ಮನೆಯಲ್ಲಿ ನಿನ್ನ ಕಥೆ ಮುಗಿತು ಎಂದಾಗ ನನಗೆ ಅದರಲ್ಲಿ ಏನಿದೆ ಅಂತ ನೆನಪಾಗಿ ಗಾಬರಿಯಾಯಿತು. ಕೂಡಲೇ ನಾನು ಅಲ್ಲಿ ನಿಲ್ಲದೆ ಮೊಬೈಲ್ ತೆಗೆದುಕೊಂಡು ಮನೆಗೆ ಹೋಗಿಬಿಟ್ಟೆ. ಹೀಗೆ ಒಂದಿಷ್ಟು ದಿನಗಳಾದರೂ ಅವರ ಮನೆಗೆ ಹೋಗಲಿಲ್ಲ. ಅವರ ಕಣ್ಣಿಗೂ ಕಾಣಲಿಲ್ಲ. ಆದರೆ ಒಂದು ದಿನ ನಾನು ಕಾಲೇಜಿಂದ ವಾಪಸ್ ಬರುವಾಗ ಅವರು ಎಲ್ಲೋ ಹೊರಟಿದ್ದರು. ಆಗ ನನಗೆ ಹೆದರಿಕೆ ಆಯಿತು. ನಾನು ಆ ಕಡೆಯಿಂದ ಹೋಗಬೇಕು ಎನ್ನುವಾಗಲೇ ಅವರು ನಿಲ್ಲೋ ಎಂದರು. ನಾನು ಹೆದರುತ್ತಾ ನಿಂತಾಗ ಅವರು ಬಂದು ಅದನ್ನು ಯಾರಿಗೂ ಹೇಳುವುದಿಲ್ಲ, ಹೆದರಬೇಡ, ಇದರ ಬಗ್ಗೆ ಯಾಕೆ ಇಷ್ಟು ಹೆದರಿದ್ದೀಯ ಎಂದರು. ಅವರ ಮಾತುಕೇ ಕೇಳಿ ನನಗೆ ಸಮಾಧಾನ ಎನಿಸಿತು. ಹೀಗೆ ಒಂದು ದಿನ ನಾನು ನನ್ನ ಕಾಲೇಜು ಮುಗಿಸಿ ಮನೆಗೆ ಬರುವಾಗ ಅವರು ನನಗೆ ಫೋನ್ ಮಾಡಿ, ಜಗನ್ ಇವತ್ತು ನಿನ್ನ ಹತ್ತಿರ ಸ್ವಲ್ಪ ಕೆಲಸವಿದೆ, ಸಾಯಂಕಾಲ ಮನೆ ಹತ್ತಿರ ಬರ್ತೀಯ ಎಂದಾಗ ನಾನು ಬರ್ತೀನಿ ಬಿಡಿ, ಅದರಲ್ಲೇನಿದೆ ಅಂತ ಅವರ ಮನೆಗೆ ಸಾಯಂಕಾಲ ಹೋಗಿದ್ದೆ. ಆಗ ಅಂಕಲ್ ಎಲ್ಲಿಗೂ ಹೋಗೋಕೆ ರೆಡಿಯಾಗಿದ್ದರು. ಅವರನ್ನು ನೋಡಿ ನಾನು ಎಲ್ಲಿಗೆ ಹೋಗ್ತಿದ್ದೀರಾ, ಬ್ಯಾಗ್ ಕೂಡ ರೆಡಿ ಅಂದಾಗ ಅವರು ನಮ್ಮ ದೂರದ ಸಂಬಂಧಿ ಮನೆ ಓಪನಿಂಗ್ ಇದೆ, ಒಬ್ಬನೇ ಹೋಗ್ತಾ ಇದ್ದೀನಿ, ಜಿಂಕಿಗೆ ಬಾ ಅಂದ್ರೆ ಬರ್ತಿಲ್ಲ, ಅವರು ಇಲ್ಲೇ ಇರ್ತಾರೆ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಆಗ ಅವರು ಮುಂದುವರೆದು ಜಗನ್ ನೀನು ಇಲ್ಲೇ ಬಂದು ಇರು ಎಂದು. ನಾನು ಬರೋಕೆ 3-4 ದಿನ ಆಗುತ್ತೆ, ಒಂಟಿಯಾಗಿ ಇದ್ದು ರೂಢಿ ಇಲ್ಲ, ಅವರಿಗೆ ಭಯ ಆಗುತ್ತೆ, ನಾನು ಬರುವವರೆಗೆ ಇಲ್ಲಿಗೆ ಬಾ, ಬೇಕಿದ್ರೆ ನಿಮ್ಮ ಮನೆಯಲ್ಲಿ ಹೇಳ್ತೀನಿ ಎಂದರು. ನಾನು ಸರಿ ಅಂತ ಹೇಳಿದಾಗ ಅವರು ನನ್ನ ಮನೆಯಲ್ಲಿ ಹೇಳಿದಾಗ ಮನೆಯಲ್ಲಿ ಕೂಡ ಒಪ್ಪಿದರು. ಇನ್ನು ಅವತ್ತು ಅವರನ್ನು ರೈಲು ಹತ್ತಿಸಿ ಮನೆಗೆ ಬಂದು ಎಲ್ಲ ಬದಲಾಯಿಸಿ ಅವರ ಮನೆಗೆ ಹೋಗಿದ್ದೆ.
ಅವತ್ತು ಅಡುಗೆ ಕೂಡ ಮಾಡಿದ್ರು. ನಾನು ಹೀಗೆ ನೆಲಕ್ಕೆ ಊಟಕ್ಕೆ ಕುಳಿತೆ. ಅವರು ನನಗೆ ಬಡಿಸ್ತಾ ಇದ್ದರು. ಅವರು ಹೀಗೆ ನೀಡುವಾಗ ನನ್ನ ಕಣ್ಣು ಬೇರೆಡೆ ಇತ್ತು. ಅದನ್ನು ನೋಡಿ ಯಾಕೋ ನನಗೆ ಗಾಬರಿ ಎನಿಸಿ ನೀರು ಕುಡಿದಾಗ ಅದು ಗಂಟಲಿಗೆ ಸಿಕ್ಕಂತೆಯಾಗಿ ಕೆಮ್ಮು ಬಂದಿತ್ತು. ಆಗ ಅವರು ಯಾಕೋ ನಿಧಾನ, ಯಾಕೆ ಅವಸರ ಮಾಡ್ತೀಯಾ ಎಂದರು. ಆಮೇಲೆ ನಾನು ಊಟ ಮಾಡಿ ಹೊರಗೆ ಟಿವಿ ನೋಡುತ್ತಾ ಕೂತಿದ್ದೆ. ಸುಮಾರು ಬೆಳಗ್ಗೆ 10:30 ಆಗಿದ್ದರಿಂದ ನಮ್ಮ ಮನೆ ಹಾಗೂ ಬೀದಿ ದೀಪ ಎಲ್ಲವೂ ಬಂದಾಗಿತ್ತು. ಎಲ್ಲಾ ಕಡೆಗೆ ಶಾಂತ ವಾತಾವರಣ ಇತ್ತು. ಅವರು ಆಮೇಲೆ ಊಟ ಮಾಡಿ ಪಾತ್ರೆ ತೊಳೆದು ಹೊರಗೆ ಬಂದು ಟಿವಿ ನೋಡೋಕೆ ಬಂದರು. ಆಗ ನಾನು ಸರಿ ನೀವು ಟಿವಿ ನೋಡಿ ನಾನು ಬೀಳ್ತೀನಿ ಅಂತ ಒಳಗೆ ಹೋಗುವಾಗ ಅವರು ನಾನು ನೋಡೋಲ್ಲ ಬಂದ ಮಾಡು ಎಂದರು. ಆಮೇಲೆ ಬಂದ್ ಮಾಡಿ ರೆಸ್ಟ್ ಮಾಡ್ತಾ ಇದ್ದೆ. ಆಗ ಅವರು ಸುಮಾರು 1 ಗಂಟೆ ನಂತರ ಹೊರಗೆ ಬಂದು ಏನೋ ಹುಡುಕುತ್ತಿದ್ದರು. ನಾನು ಅವರಿಗೆ ಗೊತ್ತಾಗದಂತೆ ಎಲ್ಲವನ್ನೂ ನೋಡ್ತಾ ಇದ್ದೆ. ಕೊನೆಗೆ ಅಲ್ಲಿಲ್ಲಿ ಎಲ್ಲಾ ಕಡೆಗೆ ಹುಡುಕಿ ನನ್ನ ಕಡೆಗೆ ನೋಡಿದಾಗ ನಾನು ಅವರನ್ನು ನೋಡುತ್ತಾ ಇರುವುದನ್ನು ನೋಡಿಬಿಟ್ಟರು. ನನಗೆ ಗಾಬರಿಯಾಗಿತ್ತು, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸುಮ್ಮನೆ ಮುಸುಕು ಹಾಕಿದ್ದೆ. ಆಗ ಅವರು ಏನೋ ನಾಟಕ ಮಾಡ್ತಾ ಇದ್ದೀಯಾ, ನನಗೆ ಎಲ್ಲ ಗೊತ್ತು, ನೀನು ಇನ್ನೂ ಬಿದ್ದಿಲ್ಲ ಅಂತ ನನಗೂ ಗೊತ್ತು. ಇದೆಲ್ಲ ನಾಟಕ, ನನ್ನ ಮುಂದೆ ನಡೆಯುವುದಿಲ್ಲ ಎಂದರು. ನಾನು ಸುಮ್ಮನಿದ್ದೆ. ಆಮೇಲೆ ಅವರು ಇವಾಗ ನೀನು ಮಾತಾಡಿದರೆ ಸರಿ ಇಲ್ಲ ಎಂದರು. ಅಂದರೆ ನಿನ್ನ ಬಗ್ಗೆ ಮನೆಯಲ್ಲಿ ಎಲ್ಲಾ ಹೇಳ್ತೀನಿ ಎಂದರು. ನನಗೆ ಗಾಬರಿಯಾಗಿ ಸುಮ್ಮನಿದ್ದೆ. ಆಗ ಅವರು ಮತ್ತೊಮ್ಮೆ ನೋಡುವ ಮೊದಲೇ ನನಗೆ ಯಾಕೋ ಕಣ್ಣು ಮುಚ್ಚುತ್ತಾ ಇಲ್ಲ. ಅವತ್ತು ಆ ಸಿನಿಮಾ ನೋಡಿದ ಮೇಲೆ ನನಗೂ ನೋಡಬೇಕು ಅಂತ ಅನಿಸುತ್ತಾ ಇದೆ. ನಿನ್ನ ಮೊಬೈಲ್ ಕೊಡು, ಇವಾಗ ಕೊಡಲ್ಲ ಎಂದರೆ ನಾಳೆ ನಿಮ್ಮ ಮನೇಲಿ ಮೊಬೈಲ್ ಬಗ್ಗೆ ಹೇಳ್ತೀನಿ ಎಂದರು. ನನಗೆ ಗಾಬರಿಯಾಗಿ ಏನಾದರೂ ಮಾಡಿ ಹಾಳಾಗಿ ಹೋಗಲಿ ಅಂತ ಕೊಟ್ಟಾಗ ಅವರು ಪಕ್ಕದಲ್ಲೇ ಕುಳಿತರು ಮತ್ತು ನೋಡತೊಡಗಿದರು. ಇನ್ನು ಹೀಗೆ ಸಿನಿಮಾ ನೋಡಿದ ಮೇಲೆ ಹೇಳಬೇಕಾ, ಅವರು ಅವತ್ತು ಅಲ್ಲೇ ಮೇಲೇರಿದರು. ನಾನು ಇದೊಂದು ಸಲ ಅಂತ ಸಿನಿಮಾದಲ್ಲಿ ಇದ್ದಂತೆ ಕೆಲಸ ಮಾಡಿದೆ. ಅವರು ನೀಟಾಗಿ ಎಲ್ಲವನ್ನೂ ಹೇಳಿದರು. ಆಮೇಲೆ ಜೋರಾಗಿ ಕೆಲಸ ಮಾಡಬೇಡ, ಆಮೇಲೆ ಎಷ್ಟು ಕೆಲಸ ಮಾಡಿದರೂ ಕಡಿಮೆ ಎನಿಸುತ್ತೆ ಎಂದರು. ನಾನು ಸರಿ ಎಂದು ಹೇಳಿ ಅವತ್ತು ಎಲ್ಲ ಕೆಲಸ ಮಾಡಿದೆ. ಆದರೆ ಅತಿಯಾದರೆ ಅಮೃತವು ವಿಷ ಎಂಬಂತೆ ಬಹಳ ದಿನ ನಮ್ಮ ಈ ಕೆಲಸ ನಡೆಯಲಿಲ್ಲ. ಮನೆಯಲ್ಲಿ ಹೇಗೋ ಅನುಮಾನ ಬಂದಿತ್ತು. ಆಮೇಲೆ ಇದೆಲ್ಲ ತೊಂದರೆ ಬೇಡವೇ ಬೇಡ ಅಂತ ಹಾಸ್ಟೆಲ್ ಸೇರಿಕೊಂಡು ಆ ಊರು ಖಾಲಿ ಮಾಡಿದ ಜಗನ್ ಎಷ್ಟೋ ವರ್ಷಗಳ ನಂತರ ಈ ಘಟನೆ ನೆನಪಿಗೆ ಬಂದಿತ್ತು. ಆದರೆ ಅವನು ಮುಂದೆ ಒಳ್ಳೆಯವನಾಗಿ, ಅವರು ಕೂಡ ಒಳ್ಳೆಯವರಾಗಿ ಜೀವನವನ್ನು ನಡೆಸಿದರು. ಅವರಿಗೆ ಮುಂದೆ ನಡೆಯಬಹುದಾದ ಎಲ್ಲಾ ಸಮಸ್ಯೆ ಗೊತ್ತಾಗಿತ್ತು. ಹಾಗಾಗಿ ಅವನು ಊರು ಬಿಟ್ಟಿದ್ದ. ನೋಡಿದ್ರೆಲ್ಲ ಗೆಳೆಯರೇ, ಏನೋ ಮಾಡಲು ಹೋಗಿ ಏನೋ ನಡೆದಿತ್ತು ಅಂತ. ಯಾರೂ ಕೂಡ ಈ ರೀತಿ ತಪ್ಪು ದಾರಿಯಲ್ಲಿ ನಡೆಯಬಾರದು. ನಿಜ ಜೀವನದಲ್ಲಿ ನಡೆಯದ ಈ ಕಾಲ್ಪನಿಕ ಕಥೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ಈ ಕಾಲ್ಪನಿಕ ಕಥೆಗಳನ್ನು ಎಂದಿಗೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ನಾವು ನ್ಯಾಯುತವಾಗಿ ಜೀವನ ನಡೆಸುವುದರ ಜೊತೆಗೆ ಸಮಾಜದ ರೀತಿನೀತಿ ಕಾನೂನಿಗೆ ಒಳಪಟ್ಟು ಜೀವನ ನಡೆಸಬೇಕು. ನಮ್ಮ ದೇಶದ ರೀತಿನೀತಿ ಕಾನೂನಿಗೆ ಬೆಲೆ ಕೊಟ್ಟು ಜೀವನ ನಡೆಸಬೇಕು. ಇಂತಹ ಕಾಲ್ಪನಿಕ ಘಟನೆ ಕಥೆಗಳಂತೆ ನಿಜ ಜೀವನದಲ್ಲಿ ಮಾಡಿದ್ದೇ ಆದಲ್ಲಿ ಜೀವ ಮತ್ತು ಜೀವನಕ್ಕೆ ಎರಡಕ್ಕೂ ತೊಂದರೆಯಾಗುತ್ತದೆ.
ಹಾಗಾಗಿ ಇಂತಹ ಕಾಲ್ಪನಿಕ ಕಥೆಗಳಿಗೆ ಪ್ರಾಮುಖ್ಯತೆ ನೀಡಬಾರದು. ಅಲ್ಲದೆ ಯಾವ ತಪ್ಪುಗಳನ್ನು ಮಾಡದಂತೆ, ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಬದುಕನ್ನು ಹಸನಾಗಿಸುವ ಕಥೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಎಲ್ಲರೂ ಅಷ್ಟೇ, ಯಾವತ್ತೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕು ಗೆಳೆಯರೇ. ಈ ಕಥೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.